Social media ಅಂದ್ರೇನೆ ಹಾಗೆ, ಇಲ್ಲಿ ದಿನಕ್ಕೊಂದು ಹೊಸ ಟ್ರೆಂಡ್ ಬರುತ್ತೆ, ನೋಡುವವರಿಗಂತೂ ಮಜಾ ಕೊಡುತ್ತೆ. ಆದ್ರೆ ಟ್ರೆಂಡ್ ಫಾಲೋ ಮಾಡುವಾಗ ಆಲೋಚನೆ ಮಾಡ್ಬೇಕಾಗತ್ತೆ. ಇತ್ತೀಚೆಗಂತೂ ಈ ಇರಿಟೇಟಿಂಗ್ ಅರಿಶಿನ ನೀರಿನ ಟ್ರೆಂಡ್ ಅಂತ ಒಂದು ಹೊಸ ಕ್ರೇಜ್ ಶುರುವಾಗಿದೆ. ಟರ್ಮರಿಕ್ ಗ್ಲಾಸ್ ಟ್ರೆಂಡ್ ವೈರಲ್ ಕೂಡ ಆಗಿದೆ. ಮೊಬೈಲ್ ಚಾರ್ಜ್ ಮಿನ್ ಮಾಡಿ ಅದರ ಮೇಲೆ ಒಂದು ಗ್ಲಾಸ್ ನೀರಿಟ್ಟು ಬಳಿಕ ಅದಕ್ಕೆ ಅರಿಶಿನ ಪುಡಿ ಹಾಕುವಂತ ವಿಡಿಯೋಗಳನ್ನ ಮಾಡ್ತಿದ್ದಾರೆ. ನಾವೆಲ್ಲರೂ ಕೂಡ ದಿನಾ ಈ ವಿಡಿಯೋಸ್ನ ನೋಡ್ತಾನೆ ಇದೀವಿ. ಆ ಒಂದು ಫೋನ್ ಟಾರ್ಚ್ ಆನ್ ಮಾಡೋದು, ಅದ್ರ ಮೇಲೆ ಒಂದು ಗ್ಲಾಸ್ ನೀರಿಡೋದು, ಅದ್ರ ಮೇಲೆ ಒಂದು ಅರ್ಶಿನ ಹಾಕೋದು, ಅದೇ ಒಂದು ಟ್ರೆಂಡ್ ಆಗೋಗ್ಬಿಟ್ಟಿದೆ. ಯಾರ್ ನೋಡಿದ್ರು ಈ ಟ್ರೆಂಡ್ ನ ಮಾಡ್ತಾನೆ ಇದಾರೆ. ಅದ್ರಲ್ಲಂತೂ ಈ ಟ್ರೆಂಡ್ಗೆ ಆ ಮಕ್ಳನ್ ಬೇರೆ ಪಕ್ಕದಲ್ಲಿ ಕೂರ್ಸ್ಕೊಳ್ಳುವಂಥದ್ದು. ನಾನು ಆಗ್ಲೇ ಹೇಳ್ದಂಗೆ ಒಂದು ಗ್ಲಾಸ್ ನೀರಿಗೆ ಅರಿಶಿಣ ಹಾಕುವಂಥದ್ದು, ಬೆಳಕು ಇಟ್ಬಿಟ್ಟು ಮ್ಯಾಜಿಕ್ ಮಾಡುವ ಮಾದರಿಯಲ್ಲೇ ವಿಡಿಯೋವನ್ನ ಮಾಡ್ತಿದ್ದಾರೆ. ಆದ್ರೆ ಹೀಗೆ ಮಾಡೋದ್ರಿಂದ ತೊಂದರೆಗಳಂತಂತೆ ಈ ಸಿಂಪಲ್ ವಿಡಿಯೋ ಮಾಡೋದ್ರಿಂದ ಏನು ಸಮಸ್ಯೆ ಆಗುತ್ತೆ ಅಂತ ನಿಮಗೆ ಅನಿಸ್ತಿರ್ಬಹುದು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಏನೆಲ್ಲ ತೊಂದರೆಗಳಾಗತ್ತೆ ಅನ್ನೋದನ್ನ tarot card expert Neelam T ಅವರು ಟ್ರೆಂಡ್ ಬಗ್ಗೆ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚ್ಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕತ್ತಲೆ ಕೋಣೆಯಲ್ಲಿ ಒಂದು ಗ್ಲಾಸ್ ನೀರಿಗೆ ಅರಿಶಿಣ ಹಾಕುವ ರೀತಿಯ ರೀಲ್ಸ್ ವಿಡಿಯೋಗಳು ಭಾರಿ ಟ್ರೆಂಡ್ ಅನ್ನ ಮಾಡ್ತಾ ಇದೆ. ಇದನ್ನ ಮಾಡೋದು ತುಂಬಾನೇ ಸಿಂಪಲ್ ಇರೋದ್ರಿಂದ ಎಲ್ಲರೂ ಕೂಡ ಈ ಟ್ರೆಂಡ್ ಫಾಲೋ ಮಾಡ್ತಿದ್ದಾರೆ. ಅದೇ ಯಾರಾದ್ರೂ ಸಾಹಸ ಮಾಡಿರುವಂತ ಟ್ರೆಂಡು ಅಥವಾ ಒಳ್ಳೆ ಕೆಲಸವನ್ನ ಮಾಡಿರುವಂತ ಟ್ರೆಂಡು ಫಾಲೋ ಮಾಡಲ್ಲ. ನಮ್ ಜನ ಈ ತರ ಸುಮ್ನೆ ಮಾಡಕ್ ಕೆಲ್ಸ ಇಲ್ದಾಗ ಮಾಡ್ತಾರಲ್ಲ, ಆ ರೀತಿಯಾಗಿ ಎಲ್ಲಾರು ಕೂಡ ಈ ಟ್ರೆಂಡ್ನೇ ಫಾಲೋ ಮಾಡ್ತಾ ಇದ್ದಾರೆ. ಈ ಟ್ರೆಂಡ್ ಫಾಲೋ ಮಾಡೋದು ತಂತ್ರಕ್ರಿಯೆಗೆ ಸಂಬಂಧಪಟ್ಟದ್ದು. ಮುಖ್ಯವಾಗಿ ಋಣಾತ್ಮಕ ಶಕ್ತಿಯನ್ನ ಮನೆಗೆ ಆಕರ್ಷಿಸುತ್ತದಂತೆ, ಮನೆಯಲ್ಲಿ ಸಾಕಷ್ಟು ಸಮಸ್ಯೆ ಉಂಟು ಮಾಡುತ್ತೆ. ಮಾಟ ಮಂತ್ರ ವಶೀಕರಣ ಮಾಡುವವರು ಈ ತಂತ್ರವನ್ನ ಅನುಸರಿಸ್ತಾರೆ ಅಂತ tarot card expert Neelam T ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕೊಂಡಿದ್ದಾರೆ. ಭಯ ಪಡ್ಬೇಡಿ, ನೀವು ಇತ್ತೀಚೆಗೆ ಈ ಟ್ರೆಂಡ್ ಫಾಲೋ ಮಾಡಿದ್ರೆ ಪರಿಹಾರ ಇದೆಯಂತೆ. ಏನ್ ಪರಿಹಾರ ಅಂತ ಹೇಳ್ತೀನಿ ನೋಡಿ. ನೀರು ಮತ್ತು ಅರಿಶಿನ ಮಿಕ್ಸ್ ಮಾಡಿ ಅದನ್ನ ತುಳಸಿ ಗಿಡಕ್ಕೆ ಹಾಕಿ ಕ್ಷಮೆ ಕೇಳಿ ಅಂತ ನೀಲಂ ಟಿ ಸಲಹೆಯನ್ನ ನೀಡಿದ್ದಾರೆ. ಟ್ರೆಂಡ್ ಫಾಲೋ ಮಾಡೋದ್ರಲ್ಲಿ ತಪ್ಪಿಲ್ಲ, ಆದ್ರೆ ತಮಾಷೆಗಾಗಿ ಮಾಡೋ ಒಂದು ಸೆಕೆಂಡಿನ ರೀಲ್ ನಿಮ್ಮ ಮನೆಯ ಶಾಂತಿಗೆ ಧಕ್ಕೆಯಾಗಬಾರದು ಅಷ್ಟೇ. ಈ ವಿಚಿತ್ರ ಪ್ರವೃತ್ತಿಯ ಬಗ್ಗೆ ಜ್ಯೋತಿಷಿಗಳು ಎಚ್ಚರಿಕೆಯನ್ನ ನೀಡ್ತಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.